ಏನು ಹನ್ನೊಂದನೇ ತಾರೀಕು ಗುರುವಾರ ಕೋಲಾರ ಜಿಲ್ಲೆಯಲ್ಲಿ ಅಂಬೇಡ್ಕರ್ ಸಂವಿಧಾನ ಸ್ಮರಣೆ ಮತ್ತು ಅಭಿ
ಸಬನ ಸಮರ್ಪಣಾ ದಿನ.
ಸಮರ್ಪಣಾ ದಿನ ಈ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತೇಳಿ ಎಲ್ಲ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಗಳಲ್ಲೂ ಮಾಡಬೇಕು ಅಂತೇಳಿ ಪಕ್ಷದ ಅಧ್ಯಕ್ಷರು ವಿಜೇಂದ್ರಣ್ಣವರು, ಅಶೋಕಣ್ಣವರು, ಚಲವಾದಿ ನಾರಾಯಣಸ್ವಾಮಿಯವರು, ನಮ್ಮ ಎಲ್ಲ ಹಿರಿಯ ಮುಖಂಡರು ಎಲ್ಲರೂ ತೀರ್ಮಾನ ಮಾಡಿರೋದ್ರಿಂದ ಸಂವಿಧಾನ ಸಮರ್ಪಣಾ ದಿನವನ್ನು ಸಮಾರಂಭವಾಗಿ ಒಂದು ಬಹಿರಂಗ ಸಭೆಯ ಮುಖಾಂತರ, ಸಾರ್ವಜನಿಕ ಸಭೆಯ ಮುಖಾಂತರ ಪ್ರತಿಯೊಬ್ಬರಿಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಅವ್ರು ಮಾಡಿರ್ತಕ್ಕಂಥ ಮೋಸ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ, ಮತ್ತು ಇವತ್ತೂ ನಕಲಿ ಗಾಂಧಿಗಳು ಸಂವಿಧಾನನ ಪ್ರತಿಯನ್ನ ಸುಮ್ಮನೆ ಅವ್ರ ಪಾಕೆಟಲ್ಲಿ ಇಟ್ಕೊಂಡು ಅವ್ರು ಬದುಕಿದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಮಾಡಿರ್ತಕ್ಕಂಥ ಅಪಮಾನಗಳನ್ನೆಲ್ಲ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ.
ಸಾರ್ವಜನಿಕ
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾಂಗ್ರೆಸ್ ಸುಡ್ತಾ ಇರ್ತಕ್ಕಂಥ ಮನೆ ಅಂತ ಹೇಳಿದ್ದಾರೆ. ಬರ್ನಿಂಗ್ ಹೌಸ್, ಅದರೊಳಗಡೆ ನೀವು ಹೋಗ್ಬೇಡಿ, ನೀವು ಸುಟ್ಟು ಭಸ್ಮ ಆಗ್ತೀರಿ ಅಂತ. ಯಾಕಂದರೆ ಅವರು ಚುನಾವಣೆಗೆ ನಿಂತಂಥ ಸಂದರ್ಭದಲ್ಲಿ ಎರಡೆರಡು ಬಾರಿ ಚುನಾವಣೆ ಪ್ರಚಾರಕ್ಕೆ ನೆಹರು ಅವರು ಹೋಗಿ ಅವ್ರನ್ನ ಸೋಲಿಸಿ, ತದನಂತರ ಸ್ವತಂತ್ರ ಪೂರ್ವದಲ್ಲಿ ವೆಸ್ಟ್ ಬೆಂಗಾಲಲ್ಲಿ ಎಲೆಕ್ಷನ್ ನಿಂತು ಗೆದ್ದಿದ್ದಂಥ ಜಾಗವನ್ನು ಅಲ್ಲಿ ಹಿಂದೂಗಳ ಸಂಖ್ಯೆ ಏಯ್ಟಿ ಪರ್ಸೆಂಟ್ ಇದ್ರೆ ಕೂಡ ಅದನ್ನು ಬೇಕಂತ ಉದ್ದೇಶಪೂರ್ವಕವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬ್ರಿಲಿಯಂಟ್, ಅವ್ರ ಮುಂದೆ ನಂದೇನು ನಡೆಯಲ್ಲ ಅಂತ ನೆಹರು ಅವರು ಅವತ್ತೇ ತೀರ್ಮಾನ ಮಾಡ್ಕೊಂಡು ಅದನ್ನು ಪಾಕಿಸ್ತಾನಕ್ಕೆ ಬಿಟ್ಕೊಟ್ಟಿರ್ತಕ್ಕಂಥ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ನವರು ಇವತ್ತು ನಕಲಿ ಆಟಗಳನ್ನು ಆಡ್ತಾ ಇದ್ದಾರೆ.
ಪಾಕಿಸ್ತಾನ.
ಕರ್ನಾಟಕ ರಾಜ್ಯದಲ್ಲಿ ಏನೇನು ಮೋಸ ಮಾಡ್ತಾ ಇದ್ದಾರೆ, S C P T S P ಇಂದ ಹಿಡಿದು S C S T Valmiki ಅಭಿವೃದ್ಧಿ ಪ್ರಾಧಿಕಾರದಲ್ಲಿದ್ದಂಥ ಹಣವನ್ನು ಲೂಟಿ ಮಾಡಿರೋದ್ರಿಂದ ಹಿಡಿದು ಇವತ್ತು ಯಾವುದೋ ಒಂದು ಕಮ್ಯುನಿಟಿನ ವೋಟ್ ಬ್ಯಾಂಕ್ ಹೆಚ್ಚಿಸ್ಕೊಳ್ಳೋದಕ್ಕೋಸ್ಕರ ಈ ರಾಜ್ಯದಲ್ಲಿರ್ತಕ್ಕಂಥ ವೋಟ್ ಹಾಕಿರ್ತಕ್ಕಂಥ ಬಹುಸಂಖ್ಯಾತರನ್ನ ಇವತ್ತು ಆಪಾಸ್ ಮಾಡ್ಕೊಂಡು ಯಾವ ರೀತಿ ಅನ್ಯಾಯ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳಿ ತಿಳಿಸೋದ್ರ ಮುಖಾಂತರ ಇವತ್ತು ನಮ್ಮ ಜಿಲ್ಲಾಧ್ಯಕ್ಷರು ಮತ್ತು ಓಂಶಕ್ತಿ ಚಲಪತಿಯವರು ಇರ್ಬೋದು, ನಮ್ಮ ಎಕ್ಸ್ ಎಮ್ ಎಲ್ ಎ ಸಂಪಂಗಿಯಣ್ಣವ್ರು ಇರ್ಬೋದು, ವೆಂಕಟಮುನಿಯಪ್ಪ ಅವರು ಇರ್ಬೋದು, ಮಂಜುನಾಥ್ ಗೌಡ್ರು ಇರ್ಬೋದು, ವೈ ಎನ್ ನಾರಾಯಣಸ್ವಾಮಿ ಅವರು ಇರ್ಬೋದು, ವರ್ತೂರ್ ಪ್ರಕಾಶ್ ಅವರು ಇರ್ಬೋದು, ನಮ್ಮ ಸುಂದರ್ ಅವರು ಇರ್ಬೋದು, ನಮ್ಮಲ್ಲಿ ಎಲ್ಲ ಮೋರ್ಚಾದ ಅಧ್ಯಕ್ಷರುಗಳು, ಎಸ್ ಸಿ ಮೋರ್ಚಾದ ಅಧ್ಯಕ್ಷರಾದಂಥ ಕಪಾಲಿ ಶಂಕರ್ ಅವರು, ಒ ಬಿ ಸಿ ಮೋರ್ಚಾದ ಅಧ್ಯಕ್ಷರಾದಂಥ ಬಾಲಾಜಿರವರು, ಮಹಿಳಾ ಮೋರ್ಚಾ ಅಧ್ಯಕ್ಷರಾದಂಥ ಅರುಣಮ್ಮರವರು, ನಮ್ಮ ಅಶ್ವಿನಿ ಸಂಪಂಗಿಯವರವರು, ಅದಾದಮೇಲೆ ನಮ್ಮಲ್ಲಿ ಎಸ್ ಟಿ ಮೋರ್ಚಾದ ಅಧ್ಯಕ್ಷರಾದಂಥ ತಿಮ್ಮರಾಯಪ್ಪನವರಿಂದ ಹಿಡಿದು ಯುವ ಮೋರ್ಚಾ ಅಧ್ಯಕ್ಷ ತೇಜಸ್ವಿ ಅವರಿಂದ ಹಿಡಿದು ಪ್ರತಿಯೊಬ್ಬರನ್ನು ಒಟ್ಟಾಗಿ ಒಗ್ಗಟ್ಟಾಗಿ ಎಲ್ಲರೂ ಸೇರಿ ಇದನ್ನು ಬರೀ ಎಸ್ ಸಿಗಳು ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆನೆಸ್ಕೊಳ್ಳೋಂಥದ್ದಲ್ಲ, ನೂರ ನಲ್ವತ್ತು ಕೋಟಿ ಜನಸಂಖ್ಯೆನೂ ಈ ದೇಶದಲ್ಲಿರ್ತಕ್ಕಂಥವ್ರು ನೆನೆಸ್ಕೊಬೇಕು. ಆ ನಿಟ್ಟಿನಲ್ಲಿ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳನ್ನು, ಕಾಂಗ್ರೆಸ್ ಅವ್ರು ಮಾಡಿರೋ ಅನ್ಯಾಯಗಳನ್ನು ತಿಳಿಸ್ಬೇಕು ಅಂತೇಳಿ ರಾಜ್ಯದಿಂದ ಕೇಂದ್ರದ ಮಾಜಿ ಸಚಿವರಾದಂಥ ನಾರಾಯಣಸ್ವಾಮಣ್ಣವ್ರನ್ನ ಮತ್ತು ಮೈಸೂರಿನ ಮಾಜಿ ಸಂಸದರಾದಂಥ ಪ್ರತಾಪ್ ಸಿಂಹ ಅವ್ರನ್ನ ನಮ್ಮ ಕೋಲಾರ ಜಿಲ್ಲೆಗೆ ಕೆ ಕೆ ಜಿ ಎಫ್ ವಿಧಾನಸಭಾ ಕ್ಷೇತ್ರಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಇದು ಜಿಲ್ಲೆ ಕಾರ್ಯಕ್ರಮ ಇದು. ಹಂಗಾಗಿ ಇಲ್ಲಿ ನಮ್ಮಲ್ಲಿ ಮಣ್ಣ ಟೌನ್ ಅಧ್ಯಕ್ಷರಾದಂಥ ನಮ್ಮ ಸುರೇಶ್, ಮತ್ತು ಗ್ರಾಮಾಂತರ ಅಧ್ಯಕ್ಷರಾದಂಥ ನಮ್ಮ ಲಕ್ಷ್ಮೀನಾರಾಯಣವರು, ನಮ್ಮ ಬುಜ್ಜಿನಾಯ್ಡವ್ರು ಇರ್ಬೋದು, ಜನಾರ್ದನ್ ಅವರು, ವಿಜಯರು ಇರ್ಬೋದು, ದಾಮೋದರ್ ಇರ್ಬೋದು, ಅದಾದಮೇಲೆ ನಮ್ಮಲ್ಲಿ ಕಮಲ್ ಅವರು ಇರ್ಬೋದು, ಎಲ್ಲ ನಮ್ಮ ಪುರಸಭೆ ನಗರಸಭೆಯ ಎಲ್ಲ ಸದಸ್ಯರುಗಳಿರ್ಬೋದು, ಎಲ್ಲ ಮುಖಂಡರುಗಳೆಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ಇವತ್ತು ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಈ ಕಾಂಗ್ರೆಸ್ ಪಾರ್ಟಿ ಯಾವ ರೀತಿ ಡೆವಲಪ್ಮೆಂಟ್ ಅನ್ನೋದು ಕಾಣದೆ, ನಾವು ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದ ಕೊಟ್ಟಿರ್ತಕ್ಕಂಥ ಹಣದಿಂದನೇ ಇವತ್ತು ಕೆಲಸಗಳು ನಡೀತಾ ಇರ್ತಕ್ಕಂಥದ್ದು.
ನಮ್ಮ ನಗರಸಭೆ ಸದಸ್ಯರುಗಳು.
ನ್ಯಾಯ ಪೇಮೆಂಟ್ ಕೊಡೋಕೆ ಅವ್ರ ಹತ್ರ ದುಡ್ಡಿಲ್ಲ. ಇವತ್ತು ಫ್ರೀ ಬಸ್ಗಳಂತ ಬಿಟ್ಟು ಆ ಬಸ್ಗಳವ್ರಿಗೂ ದುಡ್ಡು ಕೊಡೋಕೆ ದುಡ್ಡಿಲ್ಲ. ಆ ಸಹಾಯಧನ ಕೊಡ್ತೀರಿ ಅಂತ ಹೇಳಿದ್ರೆ ಹಾಲು ಉತ್ಪಾದಕರಿಗೆ ಅದನ್ನು ಕೊಡೋದಕ್ಕೆ ಅವ್ರ ಹತ್ರ ದುಡ್ಡಿಲ್ಲ. ಇವತ್ತು ರೈತರಿಗೆ ಏನು ಬೆಂಬಲ ಬೆಲೆ ಕೊಡೋದಕ್ಕೂ ಅವ್ರ ಹತ್ರ ದುಡ್ಡಿಲ್ಲ. ನೆರೆ ಹಾವಳಿ ಇರ್ಬೋದು, ಅತಿವೃಷ್ಟಿ ಇರ್ಬೋದು, ಅನಾವೃಷ್ಟಿ ಇರ್ಬೋದು, ಇದರಲ್ಲಿ ಸಂಕಟದಲ್ಲಿರ್ತಕ್ಕಂಥ ರೈತರು ಕೊಡೋದಕ್ಕೂ ದುಡ್ಡಿಲ್ಲ. ಇವತ್ತು ಅವ್ರು ನಾಟಿ ಕೋಳಿ ತಿನ್ನೋದ್ರಲ್ಲಿ ಮಾತ್ರ ತಲ್ಲೀನರಾಗಿದ್ದಾರೆ. ಅದು ಹಳ್ಳಿಂದನೇ ತಗೊಬರ್ಬೇಕಂತೆ ಸಿದ್ದರಾಮಣ್ಣವ್ರಿಗೆ. ಆಯ್ತು ತಗೊಂಡ್ಲಿ, ಆದ್ರೆ ನಮ್ಮ ರೈತರು ಇವತ್ತು ಇರ್ತಕ್ಕಂಥ ಸಂಕಷ್ಟ ನೋಡಿದಂಥ ಸಂದರ್ಭದಲ್ಲಿ ಇವರು ರೈತರ ಮಗ ರೈತರ ಮಗ ಅಂತ ಹೇಳ್ಕೊಂತಾರಲ್ಲ, ಆ ಹೇಳ್ಕೊಳ್ಳೋಂಥವ್ರು ಇವತ್ತು ರೈತರು ಬೀದಿಯಲ್ಲಿದ್ದಾಗ ಕಬ್ಬಿಗೆ ಬೆಂಬಲ ಬೆಲೆ ಕೊಟ್ಟಿಲ್ಲ ಅಂತೇಳಿ ನೂರಾರು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಕಂಡಂಥ ಸಂದರ್ಭದಲ್ಲಿ ಹೋಗಿ ಅದು ಏನು ಎತ್ತ ಅಂತ ನೋಡಿದೆ ನಾನು. ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಡ್ಯಾಮ್ಗಳದು ಗೇಟ್ವೇಗಳನ್ನ ರೆಡಿ ಮಾಡೋದಕ್ಕೂ ಇವ್ರ ಹತ್ರ ಕಾಸಿಲ್ಲ. ಈ ಭತ್ತ ಬೆಳಿಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಎರಡನೇ ಬೆಳೆ ಬೆಳಿಬೇಕು, ನಮ್ಗೆ ನೀರು ಬೇಕು ಅಂತ ಹೇಳಿದಾಗ ಆಗಲ್ಲ, ನಾವು ರಿಪೇರಿ ಮಾಡೋಕ್ಕಾಗಿಲ್ಲ ನಮ್ಮ ಕೈನಲ್ಲಿ, ಎಲ್ಲ ಆಂಧ್ರಕ್ಕೆ ಬಿಟ್ಬಿಟ್ರಿ, ನಾವು ನೀರು ಎರಡನೇ ಬೆಳೆ ಬೆಳೆಯೋಕೆ ಇದಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾರೆ. ರೈತರ ವಿರೋಧಿ, ಕಾಮರ್ ಕಾರ್ಮಿಕರ ವಿರೋಧಿ, ದಲಿತರ ವಿರೋಧಿ, ಮಹಿಳಾ ವಿರೋಧಿ ಇವತ್ತು ಅತ್ಯಾಚಾರಗಳನ್ನು ತುಂಬಿ ತುಳುಕ್ತಾ ಇದೆ ಕರ್ನಾಟಕ ರಾಜ್ಯದಲ್ಲಿ. ಅದಕ್ಕೋಸ್ಕರ ಇದರೆಲ್ಲರ ವಿರುದ್ಧವಾಗಿ ಹೋರಾಟ ಮಾಡಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು, ನರೇಂದ್ರ ಮೋದಿಜಿಯವ್ರ ಸರ್ಕಾರ, ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು, ಅವ್ರು ಮಾಡಿರ್ತಕ್ಕಂಥ ಕೊಡುಗೆಗಳು, ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ನಮ್ಮ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಾಗಿದ್ದಾಗಂತ, ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ, ನಮ್ಮ ಮಾಜಿ ಶಾಸಕರಾದಂಥ ಸಂಪಂಗಿಯಣ್ಣವರು ಅವೆಲ್ಲ ಸರ್ಕಾರಕ್ಕೆ ಹೋಗಿ ಮನವಿ ಕೊಟ್ಟರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲೆಲ್ಲಿ ಹೆಜ್ಜೆ ಇಟ್ಟಿದ್ರು, ಕರ್ನಾಟಕದಲ್ಲಿ ಹನ್ನೆರಡು ಕಡೆ ಬಂದಿದ್ರು. ಅದನ್ನೆಲ್ಲ ಡೆವಲಪ್ಮೆಂಟ್ ಮಾಡ್ಬೇಕಂತೇಳಿ ನಾವು ಇಪ್ಪತ್ನಾಲ್ಕು ಕೋಟಿ ಹಣ ಬಿಡುಗಡೆ ಮಾಡಿದ್ರಿ. ಅದನ್ನು ವಾಪಸ್ ತಗೊಂಡು ಅದರಲ್ಲಿ ಕೆ ಜಿ ಎಫ್ ಅಲ್ಲೂ ಒಂದು ಈಗ ಎರಡು ಕೋಟಿ ಹಣ ಬಿಡುಗಡೆ ಆಗಿದ್ದನ್ನ ಅದನ್ನು ಇವತ್ತು ವಾಪಸ್ ತಗೊಂಡು ಎರಡು ಕೋಟಿ ಎಂ ಎಸ್ ಕೊಡೋದಕ್ಕೂ ಅವ್ರು ರೆಡಿ ಇಲ್ಲ. ಆ ಥರ ಅವ್ರು ಮಾಡಿರ್ತಕ್ಕಂಥ ಏನೇನಿದೆ ಅನ್ಯಾಯಗಳು ಅದನ್ನೆಲ್ಲ ಜನರಿಗೆ ತಿಳಿಸೋದ್ರ ಮುಖಾಂತರ ಈ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಮಾಡಬೇಕು. ಕೋಲಾರ ಜಿಲ್ಲೆಯಲ್ಲೂ ಕಾಂಗ್ರೆಸ್ ಮುಕ್ತ ಕೋಲಾರ ಮಾಡಬೇಕು. ಕೆ ಜಿ ಎಫ್ ಅಲ್ಲೂ ಕಾಂಗ್ರೆಸ್ ಮುಕ್ತ ಕೆ ಜಿ ಎಫ್ ಮಾಡಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರುಗಳು ಇಲ್ಲಿ ಗೆಲ್ಲಬೇಕು. ಆ ನಿಟ್ಟಿನಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರಿ. ಇದರಲ್ಲಿ ಎಲ್ಲರೂ, ಎಲ್ಲ ಸಾರ್ವಜನಿಕ ಬಂಧುಗಳು, ಈ ಸಂವಿಧಾನದ ಪ್ರೀತಿ ಮಾಡೋಂಥವ್ರು, ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಡೋಂಥವ್ರು, ದಯವಿಟ್ಟು ಎಲ್ಲ ದೇಶಭಕ್ತರು ಬಂದು ಇದರಲ್ಲಿ ಪಕ್ಷದ ಎಲ್ಲ ಕಾರ್ಯಕರ್ತರು ಬಂದು ಇದರಲ್ಲಿ ಭಾಗವಹಿಸಿ, ಸಾರ್ವಜನಿಕರು ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು.
ಸರ್, ಟಿಪ್ಪು ಜಯಂತಿ ಬಗ್ಗೆ ಅರವತ್ತೊಂಬತ್ತು ಕೋಟಿ ನೀರಿಗಾಗಿ ಬಂತು.
ಸರ್, ಈಗ ಎಲ್ರು ಎಲ್ರು ಹೆಸರನ್ನ ಹೇಳಿ.
ಇದುವರೆಗೂ ಕಾಮಗಾರಿ ಮುಗ್ದಿಲ್ಲ. ಪೈಪ್ಗಳು ಹಾಕಿರೋದೊಂದು ಬಿಟ್ಟರೆ ಬೇರೆ ಏನಿಲ್ಲ. ಆಮೇಲೆ ಮನೆ ಮನೆಗೂ ಎಪ್ಪತ್ತೈದು ಕಿಲೋಮೀಟರ್ ನಲ್ಲಿ ಹಾಕಿ ನೀರು ಕೊಡಬೇಕು ಅಂತ ಐದು ವರ್ಷ ಮೇಂಟೆನೆನ್ಸ್ ಮಾಡಬೇಕು ಅಂತ ಒಂದಿತ್ತು. ಬರೀ ಅಗದ್ರು, ರೋಡ್ಗಳು ಹಾಳು ಮಾಡಿದ್ರು, ನೀರು ಕೊಡಲಿಲ್ಲ. ಆಮೇಲೆ ಅಲ್ಲಿಂದ ಒಂದು ಟೂ ಫಿಫ್ಟಿ ಎಚ್ ಪಿ ಮೋಟ್ರುಗಳು ಹಾಕಬೇಕು, ಒಂದು ಎಂಟು ಮೋಟ್ರು ಅಂತ ಹೇಳ್ಬಿಟ್ಟು ಟೆಂಡರಲ್ಲಿತ್ತು. ಮೋಟ್ರುಗಳು ಪತ್ತೆ ಇಲ್ಲ, ಮೋಟ್ರುಗಳು ಹಾಕಿಲ್ಲ. ಆಮೇಲೆ ಕಳೆದ ಎರಡು ತಿಂಗಳಿಂದ ಬೇತಮಂಗಲ ಕೆರೆ ನೀರು ತುಂಬಿ ಹೋಗ್ತಾ ಇದೆ. ಬಟ್ ಕೆ ಜಿ ಎಫ್ ಜನರಿಗೆ ಒಂದೇ ಒಂದು ಡ್ರಾಪ್ ನೀರಿಲ್ಲ. ಇದ್ರ ಬಗ್ಗೆ ನಿಮ್ಮ ಅಟ್ಲೀಸ್ಟು ನಿಮ್ಮ ಸರ್ಕಾರ ಇಲ್ಲ, ಕಾಂಗ್ರೆಸ್ ಸರ್ಕಾರ ಇದೆ, ಈಗ ನೀವು ಹೋರಾಟ ಅಟ್ಲೀಸ್ಟ್ ಹೋರಾಟ ಆದರೂ ಮಾಡ್ಬೋದಾಗಿತ್ತಲ್ಲ ನಿಮ್ಮ ಪಕ್ಷದಿಂದ.
ಒಂದ್ ನಿಮಿಷ ನಾನು ಹೇಳ್ತೀನಿ ಕೇಳಿ, ಒಂದೇ ಒಂದ್ ನಿಮಿಷ ನಾನು ನಿಮ್ಗೆ ಹೇಳ್ಬಿಡ್ತೀನಿ.
ಅಲ್ಲ,
ಈ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಎರಡ್ ಸಾವಿರದ ನೂರ ಎಂಬತ್ತು ಕೋಟಿ ನಾವು ಜಲ್ ಜೀವನ್ ಮಿಷನ್ ಅಲ್ಲಿ ದುಡ್ಡು ತಂದಿದ್ವಿ. ಎಷ್ಟು ಹೇಳಿ? ಎರಡ್ ಸಾವಿರದ ನೂರ ಎಂಬತ್ತು ಕೋಟಿ. ಒಂದೊಂದು ತಾಲೂಕು ಕನಿಷ್ಠ ಪಕ್ಷ ಇನ್ನೂರ ಐವತ್ತರಿಂದ ಮುನ್ನೂರು ಕೋಟಿ ದುಡ್ಡು ತಂದಿದ್ರಿ. ಇಲ್ಲಿ ಸ್ಥಳೀಯವಾಗಿ ಚುನಾಯಿತರಾಗಿರ್ತಕ್ಕಂಥ ಶಾಸಕರು, ಅವ್ರ ಚೇಲಗಳು, ಆಮೇಲೆ ಸೂಪರ್ ಎಮ್ ಎಲ್ ಎಗಳು ಬೇರೆ ಇದ್ದಾರೆ. ಎಲ್ಲಿ ಹೇಳಿ? ಇಲ್ಲಿ ಸೂಪರ್ ಎಮ್ ಎಲ್ ಎಗಳು ಇದ್ದಾರೆ. ಕರಿ ಕಲ್ಲು ಬಿಡ್ತಾ ಇಲ್ಲ, ಅದನ್ನೇ ಎ ಪಿ ಎಂ ಸಿ ಅಲ್ಲಿ ಇರ್ತಕ್ಕಂಥದ್ದು ಕುಟ್ಕೊಂಡು ಮಾರ್ತಾ ಇದ್ದಾರೆ.
ಅಗಲ ದರೋಡೆ ಮಾಡ
ಅರ್ಥ ಆಯ್ತಾ? ಅಗ್ರದೊಡ ಹಿಂದೆ ಇದ್ದವ್ರು ಗಣಿನಾಗಿದ್ದಿದ್ದು ಬಂಗಾರನೆಲ್ಲ ಲೂಟಿ ಮಾಡಿದ್ರು. ನಾವ್ ಹೇಳೋದೇನಂದ್ರೆ, ಈ ಸ್ಥಳೀಯವಾಗಿರ್ತಕ್ಕಂಥ ಸೂಪರ್ ಎಮ್ ಎಲ್ ಎ ಮತ್ತೆ ಎಮ್ ಎಲ್ ಎ ಅವ್ರ ಚೇಲಗಳು ಇಲ್ಲಿ ಕೆಲಸ ಮಾಡ್ತಾ ಇದ್ದಂತ ಅಮೃತ್ ಸಿಟಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕಾಂಟ್ರಾಕ್ಟರ್ಗಳಿಗೆ ಅವ್ರು ಏನು ಕಮಿಷನ್ ಬೇಕು, ಅದು ಬೇಕು, ಇದು ಬೇಕು ಅಂತೇಳಿ ಹಿಂಸೆ ಕೊಟ್ಟು ಅವ್ರನ್ನ ಓಡಿಸಿರ್ತಕ್ಕಂಥದ್ದು. ಅವ್ರ ಕೆಲಸ ಕಂಪ್ಲೀಟ್ ಆಗ್ಬೇಕಾಗಿಲ್ಲ. ಅವ್ರ ತಂದೆಗೂ ಏಳು ವರ್ಷ ಕೆ ಜಿ ಎಫ್ ಡೆವಲಪ್ಮೆಂಟ್ ಆಗ್ಬೇಕನ್ನೋ ಮನ್ಸಲ್ಲಿ ಇರಲಿಲ್ಲ ಅವ್ರಿಗೆ. ಅವ್ರ ಮಗಳಿಗೂ ಅದೇ ರೀತಿಯಲ್ಲೇ ಕೆ ಜಿ ಎಫ್ ಡೆವಲಪ್ಮೆಂಟ್ ಹಾಕೊಡ್ದು ಏನೋ ಒಂದು ನೋಡಿಸ್ಬೇಕು, ಏನೋ ಒಂದು ಗೂಬೆ ಕೂರಿಸ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಹೋರಾಟನು ಮಾಡ್ತಾನೆ ಇದ್ದೀರಿ ಅವತ್ತಿಂದನ. ಈ ಸರ್ಕಾರದಲ್ಲಿ ಕಾಸಿಲ್ಲ, ಗ್ಯಾರಂಟಿಗಳು ಅನ್ನೋ ಲೆಕ್ಕಾಚಾರದಲ್ಲಿ ಬಿತ್ತಾಗ ಇವತ್ತು ನೋಡ್ರಿ, ನಾವು ಜಲ್ ಜೀವನ್ ಮಿಷನ್ ಅಲ್ಲಿ ಇಷ್ಟೆಲ್ಲ ಹಣ ತಂದಿದ್ರಿ. ಹಳ್ಳಿಗಳಲ್ಲಿ ರೋಡ್ಗಳಾಗ್ದಿದ್ದಾರೆ. ರೋಡ್ಗಳಾಗ್ದಂಥ ಸಂದರ್ಭದಲ್ಲಿ ಅಲ್ಲಿ ಶಾಸಕರುಗಳು ಅವ್ರ ಚೇಲಗಳು ಹೋಗಿ ಕಾಸು ಕೊಡ್ಬೇಕಂತ ಹೇಳಿ ಆ ಕಾಂಟ್ರಾಕ್ಟರ್ ಇಟ್ಕೊಂಡಾಗ, ಇಷ್ಟು ಕಮಿಷನ್ ಕೊಡ್ಬೇಕಂತ ಹೇಳಿದ ಇಟ್ಕೊಂಡಾಗ ಅವ್ರ ಕಮಿಷನ್ ಕೊಡಕ್ಕಾಗದೆ ಬಿಟ್ಟು ಓಡೋಗಿರ್ತಕ್ಕಂಥದ್ದು ಎಷ್ಟೊಂದಿದಾವೆ, ರೆಸ್ಟೋರ್ ಮಾಡ್ದೇನೆ ಓಡೋಗಿರೋ.
ರೆಸ್ಟೋರೆಂಟೇ ರೆಸ್ಟೋರೇಷನೇ ಮಾಡಿಲ್ಲ ರಸ್ತೆಗಳು ಆಲ್ಮೋ
ಅದಕ್ಕೆ ನಾವು ಅದನ್ನ ಎನ್ಕ್ವೈರಿ ಮಾಡ್ಬೇಕಂತ ಹೇಳಿ ಈಗಾಗಲೇ ನಾವು ಅಧಿಕಾರಿಗಳಿಗೆ, ನಾವು ಕೇಂದ್ರ ಸರ್ಕಾರದಲ್ಲೂ ನಾವು ನಾವು ತಕೊಂಬಂದಿರ್ತಕ್ಕಂಥದ್ದು ಏನು ಹಣ ಇದೆ, ರಾಜ್ಯ ಸರ್ಕಾರದ್ದು ಹಣ ಅವತ್ತು ನಮ್ಮದೇ ಬಿಜೆಪಿ ಸರ್ಕಾರ ಫಿಫ್ಟಿ ಪರ್ಸೆಂಟು, ಕೇಂದ್ರ ಸರ್ಕಾರದವರು ನಮ್ದೇ ಐತಿ. ಇವ್ರು ಯಾವ ತಂದವರು ದುಡ್ಡು ನಮ್ಗೆಲ್ಲರೂ ನೋಡ್ಸ್ಬಿಡ್ಲಿ, ಅರ್ಥ ಆಯ್ತಾ? ಅದ್ ಬಿಟ್ಬಿಟ್ಟು ಇವತ್ತು ಉರ್ಗಮ್ಮು, ಮಾರಿಕುಪ್ಪಮ್ಮು, ಬಿಸಾನಾಥಮ್ಮು, ಉರ್ಗ ಕುಪ್ಪಮ್ಮು, ಮಾರಿಕುಪ್ಪಮ್ಮು, ಇದು ರೈಲುಗಳು ಇನ್ನೊಂದು ಮತ್ತೊಂದು ಇವೆಲ್ಲ ಯಾರು ಕೆಲಸ ಮಾಡಿರೋದು?
ಬಿಸಾನ ಲಿಂಕ್.
ಈ ರೋಡ್ಗಳೆಲ್ಲ ಯಾರು ಮಾಡಿದ್ದೇಳಿ? ಈ ರೋಡ್ ಅಗಲೀಕರಣದ ವಿಷಯದಲ್ಲಿ ಬಂದಾಗ ಯಾರು ಅದನ್ನೆಲ್ಲ ಅಗಲೀಕರಣ ಮಾಡಿಸಿ ಕೆಲಸ ಮಾಡಿಸಿದ್ದು ಹೇಳಿ ಸರ್.
ಸರ್ ಸರ್ ಆಮೇಲೆ ಅದು ಇನ್ನೊಂದು ಪ್ರಶ್ನೆ, ಟೋಟಲ್ ತಾಲೂಕಲ್ಲಿ ಇನ್ನೂರ ಎಂಬತ್ತು ವಾಟರ್ ಫಿಲ್ಟರ್ ಹಾಕಿದ್ದಾರೆ ಇತ್ತೀಚೆಗೆ. ಪ್ರತಿದಿನ ಒಂದೊಂದು ವಾಟರ್ ಫಿಲ್ಟ್ರ್ ಉದ್ಘಾಟನೆ ಮಾಡ್ತಾ ಇರೋದು ನಿಮ್ಗೆ ನೆನಪಿದೆ. ಆದರೆ ಹಾಕಿರೋ ವಾಟರ್ ಫಿಲ್ಟರ್ಗಳು ಮೂರು ತಿಂಗಳು ಕೂಡ ಕೆಲಸ ಮಾಡಿಲ್ಲ. ಈಗ ಎಕ್ಸಾಂಪಲ್ ತೊಗೋಬೇಕಂದ್ರೆ ಕಮ್ಮಸಂದ್ರ ಪಂಚಾಯತಿನಲ್ಲಿ ಮೊನ್ನೆ ವಾಟರ್ ಫಿಲ್ಟರ್ಗಳು ಹಾಕಿದ್ದಾರೆ ಪ್ರತಿ ಹಳ್ಳಿಯಲ್ಲೂ, ಎಲ್ಲನೂ ಮುಚ್ಚಿಟ್ಟಿದ್ದಾರೆ. ಯಾಕೆಂದರೆ ಆ ನೀರು ಕುಡಿದವ್ರಿಗೆಲ್ಲ ಕಾಯಿಲೆಗಳು ಬರ್ತಾಯಿದೆ. ಇದು ಈ ಇಷ್ಟು ಕಳಪೆ ಮಟ್ಟದ್ದು ವಾಟರ್ ಫಿಲ್ಟರ್ಗಳು ಹಾಕಿದ್ರು ಕೂಡ ನಾನು ಹೇಳೋದು, ತಮ್ಮ ಬಿ ಜೆ ಪಿ ಪಕ್ಷದವ್ರು ಎಲ್ಲೂ ಒಂಚೂರು ಅಟ್ಲೀಸ್ಟ್ ಈ ಥರ ಇದೆ ಅಂತ ಕೂಡ ಬಾಯಿ ಬಿಸ್ತಾ ಇಲ್ಲ. ನೀವೇನು ಯಾಕೆ ಹೋರಾಟ ಮಾಡೋದಕ್ಕೆ?
ನಾನೊಂದು ವಿಷಯ ಹೇಳ್ತೀನಿ ಕೇಳಿ.
ಬಿಜೆಪಿ ಪಕ್ಷದವರು ಪ್ರತಿದಿನ ನಾವು ಕೆ ಜಿ ಎಫ್ ಅಲ್ಲೂ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ನಾವು ಹೋರಾಟ ಮಾಡ್ತಾನೆ ಇದ್ದೀವಿ. ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ಇವ್ರು ಏನೇನು ನಡೀತಾ ಇದೆ ಅಂತ ಈ ವಾಟರ್ ಫಿಲ್ಟರ್ಗಳು ಪ್ರತಿ ಪಂಚಾಯತಿಯಲ್ಲೂ ಓವರ್ ಟ್ಯಾಂಕ್ಗಳು ಇನ್ನೊಂದು ಮತ್ತೊಂದು ಇದನ್ನೆಲ್ಲ ಕೊಟ್ಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗೆ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಏನು ಎಮ್ ಎಲ್ ಎರ್ ಇರ್ಬೋದು, ಅವ್ರ ಸೂಪರ್ ಎಮ್ ಎಲ್ ಎಗಳಿರ್ಬೋದು, ಅವ್ರ ಹತ್ರ ಕಮಿಷನ್ ಜಾಸ್ತಿ ಕೇಳೋದ್ರಿಂದ ಈ ನಕಲಿ ಕಳಪೆ ಕಾಮಗಾರಿಗಳು ನಡೆದಿದ್ದಾವೆ.
ಅಲ್ಲ ಸರ್, ಸಾರ್ವಜನಿಕರ ತೆರಿಗೆ ಈ ಥರ ಪೋಲಾಗ್ತಾ ಇದೆ.
ಹೌದು,
ಅಟ್ಲೀಸ್ಟ್ ನೀವಾದರೂ ವಿರೋಧ ಪಕ್ಷದವರು ಅದ್ರ ಗಟ್ಟಿಯಾಗಿ ಧ್ವನಿ
ಈಗ ನಾವು ಅದನ್ನೇ ಅಲ್ವಾ
ಮಾಡ್ತೀವಿ ಮಾಡ್ತೀವಿ ಎಲ್ಲರೂ
ಎತ್ತಿ.
ಹೋರಾಟ ಮಾಡ್ತಾ ಇರೋದು.
ಎಲ್ಲ ಎಲ್ಲ ವಿಷಯ ತಗೊಂಡು ಮಾಡ್ತೀವಿ.
ಆಮೇಲೆ ಆಮೇಲೆ ನೀವು ಏನಿಲ್ಲ, ಬರೀ ಮೂರು ಆರು ತಿಂಗಳಿಂದ ಇತ್ತೀಚೆಗೆ ಆಗಿರ್ತಂಥ ರಸ್ತೆಗಳು ತ ತಗೊಳ್ಳಿ ನೀವು. ಹಳ್ಳಿಗಳಲ್ಲಿ ಆಗಿರೋದಾಗೋಗ್ಲಿ, ನಗರದಲ್ಲಾಗೋಗ್ಲಿ, ನಗರೋತ್ಥಾನದಲ್ಲಿ ಇಪ್ಪತ್ತೈದು ಕೋಟಿ ರಸ್ತೆಗಳು ಹಾಕಿದ್ರು. ಆ ತಾರಲ್ಲ ಅದು ಮರಳು ರಸ್ತೆಗಳು. ನಿಮ್ಮ ಪಕ್ಕದಲ್ಲಿರೋಗೆ ಕೇಳಿ ಗೊತ್ತಾಗುತ್ತೆ ಅನುಭವ. ಎಲ್ಲ ರಸ್ತೆಗಳೂ ಕಳಪೆ.
ಈಗ ಕರ್ರಗ ನೋಡಿಸಿ ಅಷ್ಟೇ ಕಾಸು ನಮ್ಗೆ ಕೊಡ್ರಿ ಅಂತ ಶಾಸಕರಿದ್ದಾಗ ನಾವೇನ್ ಮಾಡೋಣ ಹಂಗಿರೋದಕ್ಕೆ? ಅದಕ್ಕೋಸ್ಕರನೇ ಇವಾಗ ಕೆ ಜಿ ಎಫ್ ಜನ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ, ಇವ್ರನ್ನ ಪರ್ಮನೆಂಟ್ ಆಗಿ ಇಬ್ಬರನ್ನು ಕಳಿಸ್ಬಿಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮನೆ ಕಳಿಸ್ಬೇಕು ಅಂತ.
ಆ ಎಲ್ಲ ವಿಷಯಗಳು ತಗೊಂಡು ಹೋರಾಟ ಮಾಡ್ತೀವಿ.
Super M L A M L A ಇಬ್ಬರನ್ನು ಮನೆ ಕಳಿಸ್ಬೇಕಂತ ತೀರ್ಮಾನ ಮಾಡಿರೋದ್ರಿಂದ ನಿಮ್ಮ ಆಸೆಗಳೇನಿದೆ, ನಮಗೂ ನಮ್ಮದೇ ಜಿಲ್ಲೆ ಇದು ಕೋಲಾರ ಜಿಲ್ಲೆ. ಏನ್ ಹೇಳಿ, ಅಖಂಡ ಜಿಲ್ಲೆಯಲ್ಲಿ ಇರತಕ್ಕಂಥವ್ರೆಲ್ಲ ನಾವು, ಒರಿಜಿನಲ್ ಜಿಲ್ಲೆಯಲ್ಲಿ ಇರ್ತಕ್ಕಂಥವ್ರು ನಾವಿಲ್ಲೇ ವೋಟರ್ಸ್, ನಾವಿಲ್ಲೇ ಇದು ಮಾಡ್ಕೊಂಡು
ಸರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದಲ್ಲಿ ಕಾರ್ಯಕ್ರಮ ಮೆರವಣಿಗೆಯಲ್ಲಿ ಅವರು ಸಿದ್ಧಾಂತಗಳಾದಂಥ ಬ್ಲೂ ನೀಲಿ ಬಾವುಟ ಕಾಣಿಸ್ಕೊಳ್ಳುತ್ತೆ.
ಹಾ, ಪ್ರತಿಯೊಬ್ಬರು ಹೆಗಲ ಮೇಲೆ
ಎಲ್ಲ ಇರ್ತವೆ, ಅವೇ ಇರೋದು. ಈಗ ಇನ್ ಸ್ವಲ್ಪ ಹೊತ್ತು ಬರ್ತಾವೆ, ಲೋಡ್ ಬರ್ತಾವೆ, ನೋಡ್ಸ್ಬಿಡ್ತೀರಿ ನಿಮ್ಗೆ.
Thanks.
ಎಲ್ಲರೂ.
ಕಮಲ್ನಾಥ್, ಬುಜ್ಜಿ ನಾಯ್ಡು ಅವರೆಲ್ಲ ಯಾಕೆ ಬರ್ತಾ ಇಲ್ಲ? ಗ್ರೂಪ್ ಅಲ್ಲ ಅಲ್ಲ ಗ್ರೂಪ್
ಅವರೆಲ್ಲ ಬರ್ತಾರೆ, ನಾವು ಫೋನಲ್ಲಿ ಮಾತ್ ಒಂದ್
ಇಲ್ಲ ಇಲ್ಲ ನೋಡಿ,
ಗ್ರೂಪಿಸಮ್ ಇದೆ, ಗ್ರೂಪಿಸಮ್ ಇದೆ.
ಒಂದ್ ಒಂದ್ ನಿಮಿಷ ಪಿಳ್ಳೆ, ನಾನು ಒಂದು ವಿಷಯ ಹೇಳ್ತೀನಿ, ನಾವೆಲ್ಲ ತುಂಬಾ ಚೆನ್ನಾಗಿದ್ದೀರಿ, ನೀವೇನ್ ಡಿವೈಡ್ ಮಾಡಕ್ಕೆ ಏನು ಹೋಗ್ಬೇಡಿ.
ಅಲ್ಲ ನೀ ಅಲ್ಲ ನೀವು
ಒಂದೇ
ಈಗ
ಮೀಟಿಂಗ್ ಒಂದು ಕರೆಸ್ತೀನಿ ಅಂತ ಹೇಳಿದ್ರಲ್ಲ, ಅಲ್ಲ ಮೀಟಿಂಗ್ ಕರೆಸ್ತೀನಿ ಅಂತ ಹೇಳಿದ್ರಲ್ಲ,
ಒಂದ್ ಅದಕ್ಕೆ ಒಂದೇ ಲೈನ್ ಒಂದೇ ಲೈನ್ ಉತ್ತರ, ಒಂದೇ ಲೈನ್ ಉತ್ತರ, ಒಂದ್ ಒಂದ್ line please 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 please
ಒಂದ್ ನಿಮಿಷ, ನಾವು ಬೆಳಗ್ಗೆಯಿಂದನೂ ಮೀಟಿಂಗ್ ಮಾಡಿದಾಗ ಅವರು ನಮ್ಮ ಜೊತೆಲಿದ್ರು ಇದರಲ್ಲಿ ಕೋಲಾರದಲ್ಲಿ.
ಒಂದ್ ನಿಮಿಷ ಒಂದ್ ನಿಮಿಷ ನಿಮ್ಗೆ ಈಗ ನೋಡಿ, ನೀವು ಪ್ರತಿ ಸಂದರ್ಭದಲ್ಲಿ ಬಂದಾಗ ಇದನ್ನ ನೀವು ಕೇಳಲೇಬೇಕಂತ ಆಸೆಯಿಂದ ಬಂದಿರ್ತೀರಿ, ತಪ್ಪಲ್ಲ
ನೀವು ಮಾತಾಡಿ. ಹೌದಪ್ಪ.
ಅಲ್ಲ ಅಲ್ಲ ಗ್ರೂಪಿಸಮ್ ಇದೆ, ನಾನ್ ನಾ ಸೆಟ್ರೇಟ್ ಮಾಡ್ತೀನಿ ಅಂತ ಇದು ಮಾಡಿದ್ದಾರೆ
ತಪ್ಪಲ್ಲ ಅಂತ ಹೇಳ್ತಾ ಇದ್ದೀನಿ, ತಪ್ಪಲ್ಲ ಅಂತ ಹೇಳ್ತಾ ಇದ್ದೀನಿ. ಅದೇ ಅದೇ ಅಲ್ಲ
ಏ ಅವೆಲ್ಲ
ಇವರು.
ಅಲ್ಲ ಒಂದ್ ನಿಮಿಷ ಅಣ್ಣ
ಏನಾಗಲ್ಲ, ಎಲ್ಲ ಒಟ್ಟಿಗೆ ಇದೆ, ತಲೆ
ಅಲ್ಲ ನೀವು
ಅಣ್ಣ ಅಣ್ಣ ಒಂದ್ ನಿಮಿಷ ನೋಡಿ, ನಾಳೆ ನಡೀತಕ್ಕಂಥ ವೇದಿಕೆಯಲ್ಲಿ ನಾವೆಲ್ಲ ಇರ್ತೀವಿ, ನಾವೇ ಯಾರು ಗಲಾಟೆಗಳು ಮಾಡ್ಕೊಂಡಿಲ್ಲ.
ಕೆಡ್ಸ್ಕೊಳಕ್ ಹೋಗ್ಬೇಡಿ. ಅವರು ಇರ್ತಾರೆ.
ನೀವು ಎರಡು ಸಾರಿ ಗೆಲ್ಸಿ ಕಳಿಸಿದ್ರಲ್ಲ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರನ್ನ, ಅಂದ್ರೆ ನೀವಂದ್ರೆ ಮಾಧ್ಯಮದವರಲ್ಲ, ಈ ಜನ ಈ ಜನ ಈ ಜನ ಗೆಲ್ ಗೆಲ್ಸ್ತಾರ. ಅಧಿಕಾರ ಮಾಡ್ತಕ್ಕಂಥ ವ್ಯಕ್ತಿ ಕೋಲಾರಲ್ಲಿದ್ದಾರೆ, ಅವರ ಶಾಸಕರು ಇವರ ಅಂತ ಮಾಧ್ಯಮದವ್ರು ನೀವು ಅಲ್ಲಿ ಪ್ರಶ್ನೆ ಮಾಡಿ ಇದನ್ನ ತೀರ್ಮಾನ ಮಾಡಿ.
ಈಗ ಪಿಳಣ ನಮ್ಮಲ್ಲಿ ಏನು ಇಲ್ಲ ನೋಡ್ರಿ.
ನಮ್ಮದೇನು ಅಂತ ದೊಡ್ಡ ಜಗಳಗಳೇನಿಲ್ಲ.
ಇಲ್ಲಿ ಏನ್ ವ್ಯವಸ್ಥೆ ಮಾಡ್ಬೇಕು, ಜನನ ಯಾರ್ಯಾರು ಕರ್ಕೊಂಬರ್ತಾರೆ, ಏನೇನ್ ಮಾಡ್ತಾರೆ ನೀವು ನೋಡ್ತೀರಿ,
ಅಲ್ಲಿ ನೋಡ್ರಿ ಎಲ್ಲ.
ಹೇಳಿದ್ರಿ, ಎಲ್ಲರೂ ನೋಡ್ರಿ,
ನಮ್ ಜೊತೆಲ್ಲೇ ಇರ್ತೀರಿ, ಅವರು ಬರ್ತಾರೆ, ಎಲ್ಲ ಜೊತೆನಲ್ಲೇ ಇದ್ದಾರೆ. ಪ್ರತಿದಿನ ಫೋನಲ್ಲೂ ಮಾತಾಡ್ಕೊತಾರೆ, ಎಲ್ಲಾರು ಹೇಳ್ತಾರೆ.
ನಾನು ಮಾತಾಡಿದ್ದೀನಿ, ಎಲ್ಲರ ಹತ್ರ ಮಾತಾಡಿದ್ದೀನಿ, ಕರೆದಿದ್ದೀನಿ, ಬರ್ತಾರೆ, ಎಲ್ಲರೂ ಬರ್ತಾರೆ.
ಅರ್ಥ ಆಯ್ತಾ? ನಾನು ಒಂದ್ ವಿಷಯ ಹೇಳ್ತೀನಿ, ಈ ಸಲ ಈ ಶಾಸಕರನ್ನ ಮನೆ ಕಳ್ಸೋದ್ ಗ್ಯಾರಂಟಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ ನೀವು. ಅರ್ಥ ಆಯ್ತಾ? ನೀವೇನ್ ತಲೆ ಕೆಡ್ಸ್ಕೊಳ್, ನಾವೆಲ್ಲ ಒಗ್ಗಟ್ಟಾಗಿದ್ದೀರಿ, ಬಲೆ ಒಗ್ಗಟ್ಟಾಗಿದ್ದೀರಿ. ಕೆ ಜಿ ಎಫ್ ಜನಕ್ಕೂ ಬೇಸತ್ತ ಕಾಂಗ್ರೆಸ್ ಅಲ್ಲಿ ಇರೋರು ಬೇಜಾರು ಮಾಡ್ಕೊಂಡ್ಬಿಟ್ಟವ್ರೆ, ಅಯ್ಯೋ ಯಾರಕ್ ನಾವು ಓಟ್ ಹಾಕಿರೋದು, ಯಾರು ರೂಲ್ ಮಾಡ್ತಾ ಇರೋದು ಅನ್ನೋ ಲೆಕ್ಕಾಚಾರದಲ್ಲಿ.
ಅಲ್ಲ, ನಿಮಗೂ ಬೇಜಾರಾಗಿದೆ, ಅದು ನೀವು ಕೇಳ್ತಾ ಇಲ್ಲ ಅಷ್ಟೇ.
ಸರ್, ಈಗ ಸಿಟ್ಟಿಂಗ್ ಎಂ ಎಂ ಪಿ ಆಗಿದ್ರಿ ನೀವು, ಸ್ಯಾಕ್ರಿಫೈಸ್ ಮಾಡಿದ್ದೀರಾ. ಈಗ ಮಲ್ಲೇಶ್ ಬಾಬು ಎಂ ಪಿ ಆಗಿದ್ದಾರೆ, ಏನು ಸಾಧನೆ ಅವ್ರ ಅದು ಅವ್ರ ಬಗ್ಗೆ ಹೇಳಿ ಸರ್.
ಅದು ನೀನು ಅವ್ರನ್ನೇ ಕೇಳಬೇಕು. ನನ್ನ ಜನ ಒಂದ್ ಒಂದ್ ನಿಮಿಷ ನೀವು ಇಲ್ಲ ಒಂದ್ ನಿಮಿಷ.
ಅಲ್ಲ, ಅವ್ರ ಸಾಧನೆ ಒಂದು ಇರಲಿ, ನೀವು ಸ್ಯಾಕ್ರಿಫೈ ಮಾಡಿದ್ದೀರಾ.
ನಾನು ಸ್ಯಾಕ್ರಿಫೈ ಮಾಡೋದಂದ್ರೆ ದೇಶಕ್ಕೋಸ್ಕರ ಪ್ರಾಣ ಕೊಡೋಕ್ಕೂ ನಾವು ರೆಡಿಯಾಗಿರೋದು ಭಾರತೀಯ ಜನತಾ ಪಾರ್ಟಿ. ಬರೀ ಸೀಟ್ ಅಲ್ಲ. ನಾವು ಯಾವತ್ತೇ ನಾನು ಸೀಟ್ ಬಗ್ಗೆ ಅವ್ರು ಏನಾದ್ರು ಕೇಳಿದಾಗ ನಾನು ಬೇಡ ಅನ್ನೋ ಲೆಕ್ಕಾಚಾರದಲ್ಲಿ ಎನ್ ಡಿ ಎ ಕೊಡಬೇಕು ಕುಮಾರಣ್ಣ ಅವ್ರು ಕೇಳಿದವ್ರು ಅಂತ ಹೇಳಿದಾಗ ನಾವು ಯಾವತ್ತೂ ಚಕಾರ ಎತ್ತಿಲ್ಲ ಅದ್ರ ಬಗ್ಗೆ. ಬೇಗ ಕ್ಯಾಂಡಿಡೇಟ್ನ ಕಳಿಸಿದ್ರೆ ನಾವು ಕೆಲಸ ಮಾಡಿ ಗೆಲ್ಸ್ಕೊಂಬರ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಅವತ್ತು ಅವತ್ತೂ ಇದೇ ಥರನೇ ಇದ್ದೀರಿ, ಇವತ್ತು ಇದೇ ಥರ ಆಕ್ಟಿವ್ ಆಗಿ ಕೆಲಸ ಮಾಡ್ತಾನೆ ಇದ್ದೀರಿ.
ಅದೇ ರೀತಿ ಕೆಲಸ ಮಾಡಿ ಗೆಲ್ಸಿದ್ದಾರೆ.
ನಾವು ತಲೆ ಕೆಡಿಸ್ಕೊಳ್ಳೋದು, ನಾವು ನಮ್ಮ ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಸಂಘ ಇರ್ಬೋದು, ಬಿ ಜೆ ಪಿಲಿ ಇರ್ತಕ್ಕಂಥ ಪ್ರತಿಯೊಂದು ಮುಖಂಡರು ಯಾವುದೇ ಅಧಿಕಾರದ ಅಮಲದಿಂದ, ಅಧಿಕಾರ ಇಲ್ಲ ಅಂದ್ರೆ ನಾವು ಅವತ್ತಿಂದನೂ ಪಾರ್ಟಿ ಕಟ್ಟಿರ್ತಕ್ಕಂಥವ್ರು ಇವರೆಲ್ಲರೂ. ನಾನು ಹೇಳಿದ್, ನಾನು ನೀವು ಹೇಳಿದ್ರಲ್ಲ, ನಮ್ಮಲ್ಲಿ ಬುಜ್ಜಿ, ಕಮಲು, ಇನ್ನೊಬ್ರು ಮತ್ತೊಬ್ರು ಎಲ್ಲರೂ ಬರ್ತಾರೆ, ಎಲ್ಲರೂ ಪಾರ್ಟಿ ಅಂಡರಲ್ಲಿ ಇರೋದು, ಅರ್ಥ ಆಯ್ತು. ಹಂಗಾಗಿ ನಾವು ಈ ಕೆ ಜಿ ಎಫ್ ಡೆವಲಪ್ಮೆಂಟ್ ಮಾಡ್ಬೇಕನ್ನೋ ಲೆಕ್ಕಾಚಾರದಲ್ಲಿ ನಾವಿದ್ದೀರಿ. ನಾವು ತಂದಿರೋದೇ ದುಡ್ಡುಗಳು ಇವೆಲ್ಲ. ಯಾರ ಕಾಲದ ಯಾರು ಸಿ ಎಸ್ ಆರ್ ಅಲ್ಲಿ ಓಲ್ಡ್ ಅವ್ರು ಹಾಕಿರೋದು, ಅರ್ಥ ಆಯ್ತಾ? ಅಮೃತ್ ಸಿಟಿಯಲ್ಲಿ ಕೆ ಜಿ ಎಫ್ ಡೆವಲಪ್ಮೆಂಟ್ ಮಾಡಿರೋದು ಯಾರು? ಚೆನ್ನೈ ಎಕ್ಸ್ಪ್ರೆಸ್ ಕಾರ್ಡರ್ ಮಾಡಿರ್ತಕ್ಕಂಥದ್ದು ಅವರು, ರೈಲ್ವೆ ಸ್ಟೇಷನ್ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥವ್ರು ಅವರು, ಇಲ್ಲಿ ಮೈನ್ಸ್ ಅವ್ರು ಇದ್ದಂಥವ್ರಿಗೆ ಪೊಸಿಷನ್ ಸರ್ಟಿಫಿಕೇಟ್ ಕೊಟ್ಟಿದ್ದೆ ಯಾರು, ಅರ್ಥ ಆಯ್ತಾ?
ನಾನು ಇದ್ನಲ್ಲ ಜೊತೆಯಲ್ಲಿ.
ಇವೆಲ್ಲ ಕೆಲಸಗಳನ್ನೆಲ್ಲ ಇವೆಲ್ಲ ಕೆಲಸಗಳನ್ನೆಲ್ಲ ಮಾಡಿರ್ತಕ್ಕಂಥದ್ದು ನಾವೇ. ಇವತ್ತು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ರಸ್ತೆಗಳನ್ನ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು ಅದು ಹಿಂದೆ ಶಾಸಕರಾಗಿದ್ದಾಗಂತ ಸಂಪಂಗಣ್ಣವ್ರು ಏನೇನು ಕೆಲಸ ಮಾಡಿದ್ರು, ನಾವೇನೇನು ಕೆಲಸ ಮಾಡಿದ್ರಿ, ಆ ಲೆಕ್ಕಾಚಾರದಲ್ಲಿ ನೋಡಿದಾಗ ಇವತ್ತೇನು ನಡೀತಾ ಇದೆ ಅನ್ನೋದು ನಮ್ಗೂ ಗೊತ್ತು.
ಎಲ್ಲ ಅಭಿವೃದ್ಧಿ ಕೆಲಸಗಳು ಕೂಡ
ತಲೆ ಕೆಡಿಸ್ಕೊಳ್ಳೋಂಥದ್ದೇನಿಲ್ಲ. ವೇದಿಕೆಯಲ್ಲಿ ಮೈಕ್ ಎತ್ಕೊಂಡಾಗ ಹೇಳ್ತೀನಿ ನಾನು, ಇನ್ನೂ ಸುಮ್ಮನೆ ಎಲ್ಲ.
ಸರ್ ಟಿಪ್ಪು.
ಇದೇ ತಿಂಗಳು ಹನ್ನೊಂದನೇ ತಾರೀಕು ಗುರುವಾರ ಕೆ ಜಿ ಎಫ್ ಕ್ಷೇತ್ರದಲ್ಲಿ, ಅಂದರೆ ನಮ್ಮ ನಗರದಲ್ಲಿ ನಗರಸಭೆಯ ಈ ಆವರಣ ಏನಿದೆ ಈ ಜಾಗದಲ್ಲಿ ಸಂವಿಧಾನ ಸಮರ್ಪಣಾ ದಿನವನ್ನು ಆಚರಣೆ ಮಾಡಬೇಕಂತೇಳಿ ನಮ್ಮ ಪಕ್ಷದ ಎಲ್ಲ ಹಿರಿಯರು, ಅಂದರೆ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರಣ್ಣವರು ಮತ್ತು ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅಣ್ಣವರು, ಮೇಲ್ಮನೆಯ ವಿರೋಧ ಪಕ್ಷದ ನಾಯಕರಾದಂಥ ಚಲವಾದಿ ನಾರಾಯಣಸ್ವಾಮಣ್ಣವರು ಮತ್ತು ನಮ್ಮ ಜಿಲ್ಲೆಯ ನಮ್ಮ ಮಾಜಿ ಸಂಸದರಾದಂಥ ಸಹೋದರರಾದಂಥ ನಮ್ಮ ಮುನ್ಸ್ವಾಮಿಯವರು ಎಲ್ಲರೂ ಸೇರಿ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಅಧ್ಯಕ್ಷರು, ಎಲ್ಲ ತಾಲೂಕಿನ ಮಾಜಿ ಶಾಸಕರು, ಪಕ್ಷದ ಎಲ್ಲ ಮೋರ್ಚಾದ ಪದಾಧಿಕಾರಿಗಳು, ಜಿಲ್ಲೆಯ ಎಲ್ಲ ಮಂಡಲ ಅಧ್ಯಕ್ಷರುಗಳು ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತ ಬಂಧುಗಳು, ನಾವೆಲ್ಲರೂ ಒಟ್ಟಾಗಿ ಸೇರಿ ಏನು ಇವತ್ತು ರಾಜ್ಯದ ಉದ್ದಗಲಕ್ಕೂ ಸಂವಿಧಾನ ಸಮರ್ಪಣಾ ದಿನವನ್ನು ಮಾಡಬೇಕಂತೇಳಿ ಪಕ್ಷ ಸೂಚನೆ ಕೊಟ್ಟಿದೆಯೋ ಆ ಹಿನ್ನೆ ಆ ಹಿನ್ನೆಲೆಯಲ್ಲಿ ಎಲ್ಲ ಕೆಲಸ ಎಲ್ಲ ಕಡೆನೂ ಕಾರ್ಯಕ್ರಮಗಳಾಗಿದೆ. ಆದರೆ ಕೋಲಾರ ಜಿಲ್ಲೆಯಲ್ಲಿ ನಡೀತಕ್ಕಂಥ ಈ ಕಾರ್ಯಕ್ರಮ ಯಶಸ್ವಿಯ ಕಾರ್ಯಕ್ರಮ ಆಗಬೇಕು. ಆ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಈಗಾಗಲೇ ಪೂರ್ವ ಸಿದ್ಧತೆಗಳನ್ನು ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ನಮ್ಮ ಜಿಲ್ಲಾಧ್ಯಕ್ಷರು, ಮಾಜಿ ಶಾಸಕರು, ಸಂಸದರು ಎಲ್ಲರೂ ಸೇರಿ ಒಟ್ಟಾಗಿ ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ದೀವಿ. ಹನ್ನೊಂದನೇ ತಾರೀಕು ನಡೀತಕ್ಕಂಥ ಕಾರ್ಯಕ್ರಮ ಆ, ಬೆಳಗ್ಗೆ ಬಾಬಾ ಸಾಹೇಬರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಸೂರಜ್ನಾಥ್ ಸರ್ಕಲ್ನಿಂದ ಮೆರವಣಿಗೆ ಬಂದು ನಂತರ ವೇದಿಕೆ ಕಾರ್ಯಕ್ರಮ ಅಂತ ಇದು ಒಂದು ಶಿಸ್ತುಬದ್ಧವಾದಂಥ ಕಾರ್ಯಕ್ರಮ. ಸಂವಿಧಾನವನ್ನು ಅರ್ಪಣೆ ಮಾಡಿದಂಥ ಕಾರ್ಯಕ್ರಮವನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟ ವಿಷಯವನ್ನು ಅರ್ಥಗರ್ಭಿತವಾಗಿ ಕಾರ್ಯಕ್ರಮ ಮಾಡಿ ಈ ಕ್ಷೇತ್ರದ ಈ ಜಿಲ್ಲೆಯ ಜನರು ಶೋಷಿತ ಜನಾಂಗ ಯಾರ್ಯಾರಿದ್ದಾರೆ, ಹಿಂದುಳಿದ ಜನಾಂಗಗಳು ಮತ್ತು ವಿಶೇಷವಾಗಿ ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಬಡವರು ಎಲ್ಲರಿಗೂ ಕೂಡ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಬಗ್ಗೆ ಅನೇಕ ವಿಷಯಗಳನ್ನು ಆ ವೇದಿಕೆಯಲ್ಲಿ ಮಾತಾಡೋರಿದ್ದಾರೆ.
ಎಲ್ಲ ಈ ದೇಶದ ನೂರ ನಲವತ್ತು ಕೋಟಿ ಜನಸಂಖ್ಯೆ
ಅದಕ್ಕೆ ನಿಮ್ಮ ಮೂಲಕ ನಾನು ನಮ್ಮ ಕ್ಷೇತ್ರದ ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ವಿನಂತಿ ಮಾಡೋದೇನೆಂದರೆ, ಕಾರ್ಯಕ್ರಮಕ್ಕೆ ಬನ್ನಿ.
ಜನ ಬರ್ತಾರೆ.
ಭಾರತೀಯ ಜನತಾ ಪಾರ್ಟಿ ಸಂವಿಧಾನವನ್ನು ಯಾವ ರೀತಿ ಮಾಡಿದೆ, ಸಂವಿಧಾನಕ್ಕೋಸ್ಕರ ಏನೆಲ್ಲ ಕಾರ್ಯಕ್ರಮಗಳನ್ನು ಕೊಟ್ಟಿದೆ, ದೇಶದ ಪ್ರಧಾನಮಂತ್ರಿಗಳು ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಧಾನಮಂತ್ರಿ ಆದಮೇಲೆ ಅವರ ಜ್ಞಾಪಕಾರ್ಥಕವಾಗಿ ಪಂಚತೀರ್ಥಗಳನ್ನುವಂಥ ಹೆಸರಿನಲ್ಲಿ ಏನೆಲ್ಲ ಮಾಡಿದೆ ಅನ್ನುವಂಥದ್ದನ್ನು ದಾಖಲೆ ಸಮೇತ ಭಾರತೀಯ ಜನತಾ ಪಾರ್ಟಿ ಮಾಡಿದೆ. ಅದಕ್ಕಾಗಿ ನಮಗೆ ಒಂದು ನೈತಿಕತೆ ಇದೆ, ಹೊಣೆಗಾರಿಕೆ ಇದೆ. ಈ ದೇಶದ ನೂರ ನಲವತ್ತೆರಡು ಕೋಟಿ ಜನರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಬಾಬಾ ಸಾಹೇಬರ ವಿಚಾರಗಳನ್ನು ಕೂಡ ನಮ್ಮಲ್ಲಿ ನಾವು ಮೈಗೂಡಿಸ್ಕೊಂಡು ಆ ವಿಚಾರಗಳನ್ನು ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಎಷ್ಟು ಈ ಜನರಿಗೆ ಮೋಸ ಮಾಡಿ ಕಳೆದ ಅರವತ್ತು ಅರವತ್ತೆರಡು ವರ್ಷಗಳ ಕಾಲ ಮೋಸ ಮಾಡ್ಕೊಂಬಂತು, ಜನರನ್ನ ವಂಚನೆ ಮಾಡಿ ಸುಳ್ಳು ಹೇಳ್ಕೊಂಬಂತು. ಅದನ್ನ ತಿಳಿ ಹೇಳಿ ಜನರಿಗೆ ಭಾರತೀಯ ಜನತಾ ಪಾರ್ಟಿ ಜನರ ಪರವಾಗಿರ್ತಕ್ಕಂಥದ್ದು, ಕೋಮುವಾದವನ್ನ ಮತ್ತೆ ಜಾತಿ ಸೃಷ್ಟಿ ಮಾಡ್ತಕ್ಕಂಥ, ಧರ್ಮದ ಗಲಾಟೆಗಳನ್ನು ಮಾಡ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಏನ್ ಮಾಡ್ತಾ ಇದೆ ಈ ದೇಶಕ್ಕೆ ಅನ್ನುವಂಥ ವಿಚಾರಗಳನ್ನ ಆ ವೇದಿಕೆಯಲ್ಲಿ ಮಾಡೋಂಥರಿದ್ದೀವಿ. ಇನ್ನು ಉಳಿದ ವಿಷಯಗಳನ್ನ ನಮ್ಮ ಮಾಜಿ ಸಂಸದರಾದ
ಯಾರ್ಯಾರು ಬರ್ತಾರೆ ಪ್ರಮುಖ?
ಹೇಳ್ತೀನಿ ನಾನು ಅದು.
ನಮ್ಮ ಮಾಜಿ ಸಂಸದರು ಎಲ್ಲ ವಿಷಯಗಳನ್ನ.